ಕೃಷ್ಣರಾಜಪೇಟೆ ತಾಲೂಕಿನ ಗಂಜಿಗೆರೆ ಗ್ರಾಮದ ನೇತಾಜಿ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ ಜಯಕೀರ್ತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬೃಹತ್ ಆರೋಗ್ಯ ಶಿಬಿರ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರಿಗೆ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿ ರಾಜ್ಯದ ಮಾಜಿ ಸಚಿವ ನಾರಾಯಣಗೌಡ ಸನ್ಮಾನಿಸಿ ಗೌರವಿಸಿದರು. ಸಮಾಜದಲ್ಲಿ ಉಳ್ಳವರು ಹಾಗೂ ಸ್ಥಿತಿವಂತರು ದಾನ ಧರ್ಮ ಮಾಡುವ ಮನೋಭಾವನೆ ಬೆಳೆಸಿಕೊಂಡು ಬಡವರು ಹಾಗೂ ನೊಂದ ಜನರ ಕಣ್ಣೀರನ್ನು ಒರೆಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಈ ದಿಕ್ಕಿನಲ್ಲಿ ಉದ್ಯಮಿಗಳು ಹಾಗೂ ಸಮಾಜ ಸೇವಕರಾದ ರೇವಣ್ಣ ಅವರು ತಮ್ಮ ಜನ್ಮ ಭೂಮಿಯ ಜನರ ಆರೋಗ್ಯ ಸಂವರ್ಧನೆಗಾಗಿ ಬೃಹತ್ ಆರೋಗ್ಯ ಶಿಬಿರವನ್ನು ಆಯೋಜಿಸಿ ತಜ್ಞ ವೈದ್ಯರಿಂದ ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸಿ ಔಷಧಿ ಮಾತ್ರೆಗಳನ್ನು ಕೊಡಿಸಿ ಭಗವಂತನು ಮೆಚ್ಚುವಂತಹ ಕೆಲಸ ಮಾಡುವ ಜೊತೆಗೆ ಅನ್ನದಾತನಾದ ರೈತ, ಅಜ್ಞಾನದ ಅಂಧಕಾರ ಹೊಡೆದೋಡಿಸಿ ಜ್ಞಾನದ ಬೆಳಕು ನೀಡುವ ಶಿಕ್ಷಕರು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರು, ಸರ್ಕಾರಿ ಅಧಿಕಾರಿಗಳು, ವೈದ್ಯರು, ಆಶಾ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಪತ್ರಕರ್ತರಿಗೆ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸುವ ಉತ್ತಮವಾದ ಕೆಲಸ ಮಾಡಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದ ಮಾಜಿ ಸಚಿವ ನಾರಾಯಣಗೌಡ, ಸಮಾಜದಲ್ಲಿ ನಾವು ಮಾಡುವ ಒಳ್ಳೆಯ ಕೆಲಸಗಳನ್ನು ಟೀಕಿಸುವ ಜನರಿದ್ದಾರೆ. ಆದರೆ ಟೀಕೆಗಳು ಸಾಯುತ್ತವೆ. ನಾವು ಮಾಡುವ ಜನಪರವಾದ ಒಳ್ಳೆಯ ಕೆಲಸ ಕಾರ್ಯಗಳು ಶಾಶ್ವತವಾಗಿ ಉಳಿಯುತ್ತವೆ. ಈ ದಿಕ್ಕಿನಲ್ಲಿ ಜನರ ಟೀಕೆಗಳಿಗೆ ರೇವಣ್ಣ ಅವರು ತಲೆ ಕೆಡಿಸಿಕೊಳ್ಳದೆ ಬದ್ಧತೆಯಿಂದ ಜನರ ಸೇವೆ ಮಾಡಿ ಒಳ್ಳೆಯ ಹೆಸರು ಗಳಿಸಬೇಕು ಎಂದು ಶುಭ ಹಾರೈಸಿದರು.
ತನ್ನ ಕುಟುಂಬಕ್ಕೂ ಒಂದು ತಂದೆ ತಾಯಿಗಳ ಸೇವೆಯನ್ನು ಮಾಡಿ ಕುಟುಂಬಕ್ಕೂ ಒಂದು ದೊಡ್ಡ ಶಕ್ತಿಯನ್ನು ತುಂಬಿ ಈ ದಿನ ರಾಜನಹಳ್ಳಿ ಗ್ರಾಮದಲ್ಲಿ ಜನ್ಮವನ್ನು ಪಡೆದು ಜಯಕೀರ್ತಿ ಚಾರಿಟಬಲ್ ಟ್ರಸ್ಟ್ ಅಂತೇಳಿ ಒಂದು ಟ್ರಸ್ಟ್ ಅನ್ನ ನಿರ್ಮಾಣವನ್ನು ಮಾಡಿ ನಮ್ಮ ಯಾವ ದೇಶಕ್ಕೆ ಹೋಗಿ ನಮ್ಮ ಜನ್ಮಭೂಮಿ ಬಿಟ್ಟದ್ದಲ್ಲ, ಆ ಜನ್ಮಭೂಮಿ ಸೆಳೆದು ತರುತ್ತೆ ನಮ್ಮ ಅಭಿವೃದ್ಧಿ ಆದ್ಮೇಲೆ. ನಮ್ಮ ಹೊಟ್ಟೆ ಬಟ್ಟೆ, ನಮ್ಮ ಕುಟುಂಬ, ನಮ್ಮ ಅಕ್ಕಪಕ್ಕದವರ ಸೌಲಭ್ಯ ಆದ್ಮೇಲೆ ನನ್ನ ಗ್ರಾಮ, ನನ್ನ ತಾಲೂಕು ಅನ್ನೋ ಭಾವನೆ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ನಾನು ಸಹ ಸಾವಿರದ ನೂರು ಕಿಲೋಮೀಟರಿಂದ ಬಂದವನು. ಕೇವಲ ಇನ್ನೂರು ರೂಪಾಯಿ ತಗೊಂಡು ಬಾಂಬೆಗೆ ಹೋಗಿ ಹಗಲಿರುಳು ಶ್ರಮಪಟ್ಟು ಉದ್ಯಮಿಯಾಗಿ ತಂದೆ ತಾಯಿಗಳ ಸೇವೆಯನ್ನು ಮಾಡಿ ಮಹಾರಾಷ್ಟ್ರದಲ್ಲಿ ಸೇವೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ನನ್ನ ತಾಯಿ ಹುಟ್ಟೂರನ್ನ ಮರಿಬೇಡ ಅಂತೇಳಿ ನನಗೆ ವಚನವನ್ನ ತಗೊಂಡು ನಾನು ಒಂದು ಟ್ರಸ್ಟನ್ನು ಚಿಕ್ಕದಾಗಿ ತಂದೆ ತಾಯಿಗಳ ಹೆಸರಲ್ಲಿ ಭಾಗ್ಯ ನನಗೆ ಸಿಕ್ತು ಅಂತ ಹೇಳಿದ್ರೆ ನಾನು ತುಂಬಾ ಖುಷಿ ಆಗ್ತೀನಿ. ಅದೇ ರೀತಿ ನಮ್ಮ ರೇವಣ್ಣ ಸಾಹೇಬರು ಅವರ ಕುಟುಂಬದ ಜೊತೆ ಚಂದ್ರಮಣಿ ಅವರಕ್ಕವರು, ಯಾಕೆ ಅಂತ ಹೇಳಿದ್ರೆ ಯಾವ ವ್ಯಕ್ತಿ ಏನಾದರೂ ಬೆಳಿಬೇಕಾದ್ರೆ ಅದು ಧರ್ಮ ಪತ್ನಿ ಮತ್ತು ಪಾರ್ಟ್ನರ್, ಲೈಫ್ ಪಾರ್ಟ್ನರ್ ಇಂದಲೇ ಸಾಧ್ಯ. ಯಾಕೆಂದ್ರೆ ನಾವು ಎಷ್ಟೇ ಸಂಪಾದನೆ ಮಾಡಲಿ, ಎಷ್ಟೇ ಮಾಡಲಿ, ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮಿ ಅವರೇ ನಮಗೆ ಶಕ್ತಿಯನ್ನ, ತಾಯಿ ಆಶೀರ್ವಾದ ಮತ್ತೆ ಧರ್ಮಪತ್ನಿಯವರ ಒಂದು ಶಕ್ತಿ, ಒಂದು ಸಪೋರ್ಟ್ ಇಲ್ದೇನೆ ನಾವು ಎಂದೆಂದಿಗೂ ಸೇವೆನೂ ಮಾಡೋಕ್ಕಾಗಲ್ಲ, ಬೆಳೆಯೋಕ್ಕೂ ಆಗಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದನ್ನ ಈ ದಿನ ರೇವಣ್ಣ ಸಾಹೇಬರು ಮಾಡ್ತಾ ಇದ್ದಾರೆ. ತುಂಬಾ ತುಂಬಾ ನಿಮಗೆ, ನಿಮ್ಮ ಕುಟುಂಬಕ್ಕೆ ನಾನು ಅಭಿನಂದನ, ಆತ್ಮಪೂರ್ವಕವಾಗಿ ಅಭಿನಂದನವನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ ಸರ್. ತುಂಬಾ ಜನ ಸಾಹುಕಾರಗಳು ಇದ್ದಾರೆ ನಮ್ಮ ತಾಲೂಕಿನವರೇ. ನಾನೊಂದ್ಸರಿ ಅಕ್ಕ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಅಮೆರಿಕಕ್ಕೆ. ಆವಾಗ ನಮ್ಮ ಕೆ ಆರ್ ಪೇಟೆ ನಾರಾಯಣಗೌಡ ಅಂದ ತಕ್ಷಣ ನೂರಾರು ಜನ ಬಂದು ಭೇಟಿಯನ್ನ ಕೊಟ್ಟರು. ಮಲ್ಟಿನ್ಯಾಷನಲ್ ಕಂಪ್ನಿ ಇದೆ, I T park ಇದೆ, ಭಾವನೆಗಳು ಬೇಕು. ಅಯ್ಯೋ ಕೆ ಆರ್ ಪೇಟೆಯಲ್ಲಿ ಹೋಗಿ ಯಾಕಪ್ಪ ಬೇಕು ಅನ್ನೋರು ತುಂಬಾ ಜನ ಇದ್ದಾರೆ. ಆದ್ರೆ ಅವ್ರು ಅಲ್ಲಿಗೆ ಸೀಮಿತ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದ್ರೆ ಯಾರು ಗುರುತಿಸಲ್ಲ, ಎಂಥ ಮಲ್ಟಿನ್ಯಾಷನಲ್ ಕಂಪ್ನಿ ಇದ್ರು ನಮ್ಮ ಜನ್ಮಭೂಮಿ, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಅಕ್ಕ ತಂಗಿಯರು. ನಾನು ಯಾವ ದೇಶಕ್ಕೆ ಹೋದ್ರೂ ಆ ಸುಲಭದಲ್ಲಿ ನಿದ್ದೆ ಬರಲ್ಲ ನಮ್ಮ ಮಂಜಣ್ಣ ಸಾಹೇಬ್ರೆ. ಇಲ್ಲಿ ಕೆ ಆರ್ ಪೇಟೆಗೆ ಬಂದ ತಕ್ಷಣ ಡಸ್ಟ್ ಹಿಡ್ದಿರ್ಲಿ, ಎಷ್ಟೇ ಎ ಸಿ ವರ್ಕ್ ಆಗ್ಲಿ ವರ್ಕ್ ಆಗ್ದೇನೆ ಹೋದ್ರೆ ಅರ್ಧ ಗಂಟೆ ಒಳಗೆ ನಿದ್ದೆ ಬರುತ್ತೆ. ಯಾಕೆಂದ್ರೆ ನಮ್ಮ ಜನ್ಮಭೂಮಿಯಲ್ಲಿ. ಇನ್ನು ಕೈಗೆ ಹೋದ್ರೆ ಜಗ್ತಿ ಮೇಲೆ ಮಲಗ್ಬಿಡ್ತೀನಿ ನಾನು, ಜಗ್ತಿ ಮೇಲೆ ಮಲಗ್ಬಿಡ್ತೀನಿ. ಯಾಕೆಂದ್ರೆ ಈ ನಮ್ಮ ಜನ್ಮಭೂಮಿ, ನಮ್ಮ ಜನ್ಮವನ್ನ ಎಲ್ಲಿ ನಾವು ಪಡೆದಿರ್ತೀವಿ, ಪ್ರಾಣವನ್ನು ಅಲ್ಲೇ ನಾವು ತ್ಯಾಗ ಮಾಡಿದ್ರೆ ನಮ್ಗೆ ತೃಪ್ತಿ, ನಮ್ಗೆ ಇದು ಅಂತ. ಯಾವುದೋ ದೇಶದಲ್ಲಿ ಹೋಗಿ ಎಲ್ಲೋ ಸುಟ್ಬಿಡ್ತಾರೆ, ನಿಜವಾಗ್ಲೂ ಅಲ್ಲಿ ನಮ್ಮ ಆತ್ಮಕ್ಕೆ ಶಾಂತಿ ಸಿಕ್ಕಲ್ಲ ಅಂತ ಹೇಳಿಕ್. ನಮ್ಮ ಜನ್ಮಭೂಮಿಯಲ್ಲೇ ನಮ್ಗೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗ್ಲಿಕ್ಕೆ ಸಾಧ್ಯ. ನಾನು ಮುಂಚೆಯಿಂದಲೇ ಹೇಳ್ಕೊಂಡ್ ಬರ್ತೀನಿ, ನನ್ನ ಪ್ರಾಣ ತ್ಯಾಗ ಆದ್ರೆ ಕೆ ಆರ್ ಪೇಟೆಯಲ್ಲೇ ಮಾಡಬೇಕು ಅನ್ನೋದು ನನ್ನ ಮಕ್ಕಳಿಗೆಲ್ಲ ನಾನು ರೆಜುಲೇಷನ್ ಮಾಡಿ ಇಟ್ಟಿದ್ದೀನಿ, ನಾನು ಲೀ ನಾನು ಇದರಲ್ಲೂ ಬರೆದಿಟ್ಟಿದ್ದೀನಿ ಸರ್. ಹಾಗೆ ಈ ದಿನ ತುಂಬಾ ಸಂತೋಷ ಆಗ್ತಾ ಇದೆ ಸರ್. ನಾನು ಒಬ್ಬ ಚಿಕ್ಕ ಸೇವಕನಾಗಿ ತಾಲೂಕಿನಲ್ಲಿ ಸೇವೆ ಮಾಡೋದು, ಮಹಾರಾಷ್ಟ್ರದಲ್ಲಿ ಎಷ್ಟೇ ಮಾಡಿದ್ರು ಸಹ ಓ ನಾರಾಯಣಗೌಡ ಅಂತ, ಓ ಓ That man ಅನ್ನೋ ಲ್ಯಾಂಗ್ವೇಜ್ ಇತ್ತು ಸರ್. ಕೆ ಆರ್ ಪೇಟೆಯಲ್ಲಿ ನಮ್ಮ ನಾರಾಯಣಗೌಡ ಸೇವೆ ಮಾಡ್ತಾ ಇದ್ದಾನೆ, ನಮ್ಮ ಹುಡುಗ ನಮ್ಮ ಹುಡುಗ ಸೇವೆ ಮಾಡ್ತಾನೆ ಅನ್ನೋದೊಂದು ಮಾತಾಡೋ ಜನ ಮಾತಾಡಿದ್ರು ಆ ತೃಪ್ತಿ, ಆ ಭಾವನೆ ಇದೆಯಲ್ಲ, ಅದು ಎಲ್ಲೆಲ್ಲೂ ಸಾಧ್ಯ ಇಲ್ಲ ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ತಮಗೆ ಕೊಡ್ಲಿ, ತಮ್ಮ ಕುಟುಂಬಕ್ಕೆ. ಈ ತಾಲೂಕಿನಲ್ಲಿ ಸೇವೆ ಮಾಡಿದ್ರೆ ನಾವು ಇಡೀ ದೇಶಕ್ಕೆ ಮಾಡ್ದಾಗ, ಇಡೀ ದೇಶಕ್ಕೆ ಮಾಡಿದಾಗೆ ನಮ್ಮ ತಾಲೂಕಿನ ಜನ ಈ ದಿನ ಎಲ್ಲಾರು ಕರೆಸಿ ನೀವು ಸನ್ಮಾನ ಮಾಡ್ತಾ ಇದ್ದೀರಲ್ಲ, ಅದು ಒಂದು ದೊಡ್ಡ ತೃಪ್ತಿ. ಈಗ ನೀವು ಒಂದು ಟ್ರಾಫಿ ಮಾಡಿಸ್ಕೊಟ್ಟಿದ್ದೀರಿ, ಒಂದು ಇದ್ಕೊಂಡಿದ್ದೀರಿ, ನಮ್ಮ ರೈತರ ಸಮ ಸಮುದಾಯದವರು ನಮ್ಮ ಕುಂತಿದ್ದಾರೆ. ಈವಾಗ್ಲೂ ಬಾಡಿಗೆ ಮನೇಲಿ ಇದ್ದೀನಿ, ಕಟ್ಬೋದಿತ್ತು, ನಾನೊಂದು ಮಾಲ್ನೇ ಕಟ್ಬೋದಿತ್ತು, ನಾನು ಖರ್ಚು ಮಾಡೋ ದುಡ್ಡಿನಲ್ಲಿ ನಾನೊಂದು ಮಾಲ್ ಕಟ್ಕೊ, ಆದ್ರೆ ನಾನ್ ಮಾಲ್ ಕಟ್ಕೊಂಡು ನಾನು ಮನೆ ಕೊಡಕ್ ಹೋದ್ರೆ ಅದಕ್ಕೂ ಅದಕ್ಕೂ ವ್ಯತ್ಯಾಸ. ಈ ತಾಲೂಕಿನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಬಂದವನು ಅಂಥವ್ರು ತಮ್ಮಂಥವ್ರು ಬಂದವ್ರಿಗೆ ನಾನು ನಿಜವಾಗ್ಲೂ ನನ್ನ ಕೈಲಿ ಏನಾಗುತ್ತೆ, ನಾನು ಖಂಡಿತ ಸೇವಕನಾಗಿ ದುಡಿಯೋ ಭಾವನೆಗಳನ್ನ ನಾನು ಖಂಡಿತ ನಾನು ತುಂಬ್ತೀನಿ. ಬೇರೆಯವರಾಗೆ ಜಲಸಿ ನಾನು ಒಂದು ಮಕ್ಕಳ ಸ್ಕೂಲ್ ಬುಕ್ಗೆ ರೇವಣ್ಣ ಸಾಹೇಬ್ರೆ ಕೇಳಿಸ್ಕೋಬೇಕು, ನಾನು ಮಕ್ಕಳ ಸ್ಕೂಲ್ಗೆ ಹೋಗ್ತಾ ಇದ್ದೆ, ನೋಟ್ ಬುಕ್ ನ ಕೊಡೋದಕ್ಕೆ ಶುರು ಮಾಡಿದೆ, ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇದ್ದೆ ಸರ್. ನೋಟ್ ಬುಕ್ಸ್ ನ ಕೊಡಕ್ ಬಿಡ್ತಿರ್ಲಿಲ್ಲ, ಇಲ್ಲಿದ್ದಾರೆ ನಮ್ಮ ಟೀಚರ್ಗಳು ಕದಾಕೊಂಡು ಓಡ್ಬಿಡೋರು. ಆ ನೋವನ್ನು ಅನುಭವಿಸಿದ್ದೀನಿ ನಾನು. ತಟ್ಟೆ ಲೋಟ ಮೇಲೆ ಏನ್ ಮಕ್ಕಳು ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳು ಊಟ ಮಾಡ್ತಿದ್ರು, ಬಿಸಿ ಊಟ ಕೊಡ್ತಿದ್ರು. ಎಸ್ ಎಂ ಕೃಷ್ಣ ಸಾಹೇಬ್ರು ಮೊನ್ನೆ ನೋಡಿದೀವಿ. ಆ ಪುಣ್ಯಾತ್ಮ ಇವತ್ತು ಎಜುಕೇಶನ್ಗೆ I T B ಟಿಗೆ ಏನಾದ್ರು ಶಕ್ತಿಯನ್ನ ಕೊಟ್ಟಿದ್ದಾರೆ, ಇನ್ನೂ ನೂರಾರು ಕೆಲಸಗಳನ್ನ ಮಾಡಿದ್ದಾರೆ. ಆವಾಗ ಪೇಪರ್ನಲ್ಲಿ ಊಟ ಮಾಡ್ತಿದ್ರು ನಮ್ಮ ಸ್ಕೂಲ್ ಮಾಸ್ಟರ್ಗಳಿದ್ರೆ ಹೇಳ್ಬೇಕು, ಒಂದು ಮಗು ಮೇಲೆ ಒಂದ ಮಾಡ್ತಿತ್ತು, ಆ ಪೇಪರ್ಗೆ ಅದನ್ನೇ ಮಿಕ್ಸ್ ಊಟ ಮಾಡ್ತಿತ್ತು. ಆ ತಟ್ಟೆ ಲೋಟಗಳನ್ನ ನಾನು ಗುಜರಾತ್ಗೆ ಹೋಗಿ ಶೀಘ್ರದ ನಾಲ್ಕು ಲಾರಿ ತಟ್ಟೆ ಲೋಟಗಳನ್ನ ಹಂಚಕ್ ಬಿಡ್ಲಿಲ್ಲ ಗುರುಗಳೇ, ಹಂಚಕ್ ಬಿಡ್ತಿರ್ಲಿಲ್ಲ. ಸೇವೆ ನಾನೇನ್ ರಾಜಕಾರಣಕ್ಕೆ ಮಾಡಕ್ ಬಂದನಲ್ಲ, ಟೀಕೆ ಎಲ್ಲಿ ಲೋಟ ತೊಳೆಯೋ ಹೈದ ಸ್ವಾಮಿ ಇನ್ನೂ ನೋಡಿ ಬರಕ್ ಬೇಕಾಯ್ತು. ಸರಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಮೂರ್ನಾಲ್ಕು ಕೋಟ್ಲಿರೋದು. ಕನ್ಸ್ಟ್ರಕ್ಷನ್ ಕಂಪ್ನಿಲಿ ನಾನು ಒಬ್ಬ ಒಳ್ಳೆ ಟೈಮ್ನಲ್ಲಿ ಕೆಲಸ, ರಿಹಬಿಲಿಟೇಷನ್ ಅಲ್ಲಿ ಹೆಸರು ಬಂದಿದೆ ನನಗೆ. Maharashtra government award two twenty five square feet ನಲ್ಲಿ ಒಂದು ಬೆಡ್ರೂಮ್ ಕಟ್ಕೊಂಡಿದ್ದೀನಿ ಬಡವ್ರಿಗೆ. ಆ ಕೆಲಸ ಅದು ಒಂದು ತೃಪ್ತಿ ಇತ್ತು ನನಗೆ. ಕೆ ಆರ್ ಪೇಟೆಗೆ ಬಂದು ಒಂದು ಸೇವೆ ಮಾಡೋದಕ್ಕೆ ತೃಪ್ತಿ ಆಗಿದೆ. ಈ ಸಾರಿ ಸೋತಿರೋದು ನನಗೆ ನೋವಿಲ್ಲ, ಯಾಕೆಂದ್ರೆ ನನಗೊಂದು ಹೆಮ್ಮೆ ಇದೆ ಗುರುಗಳ. ಒಂದ್ ಸಾವಿರದ ನೂರು ನೂರೈವತ್ತು ಇನ್ನೂರು ಕಿಲೋ ಅಡಿ ನೀರು ಬೋರ್ವೆಲ್ಗೆ ನೀರು ಸಿಗ್ತಿರ್ಲಿಲ್ಲ. ಈ ದಿನ ನದಿಯಿಂದ ತಂದು ನೀರನ್ನ ನೂರ ಎಂಟು ಕೆರೆ ತುಂಬುವಂತ ಕಾರ್ಯಕ್ರಮ ಮಾಡೋದಕ್ಕೆ ಈ ತಾಲೂಕು ಶಕ್ತಿ ಕೊಟ್ಟಿದೆ, ನಿಮ್ಮಂತವ್ರು ಶಕ್ತಿ ಕೊಟ್ಟಿದ್ದಾರೆ. ನನ್ಗೇನ ಚಿಂತೆ ಇಲ್ಲ. ಅದಕ್ಕಾಗಿ ತಾವು ಅಂತ ಬಂದಂಥವ್ರು ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ನನ್ನ ಖಂಡಿತ ಸಹಕಾರ ಇದೆ. ಯಾವ್ದಾರ ಸಂದರ್ಭದಲ್ಲಿ ಏನಾದ್ರೂ ಒಂದು ನಾನು ನೀನು ಚ ಇದಕ್ಕೆ ಸಹಾಯ ಮಾಡಬೇಕು ಅಂದ್ರೆ ಖಂಡಿತ ನಾನು ಒಂದು ತಿಂಗಳು ಬೇಕಾದ್ರೆ ನನ್ನ ಇಂಟರ್ಮೆಂಟ್ ನಾನು ತಿರ್ಗೋದು ಬಿಟ್ಬಿಡ್ತೀನಿ. ಅದು ಗೊತ್ತಿದೆ ಯಾಕೆ ಯಾವ ರೀತಿ ನಾವು ಕಂಟ್ರೋಲ್ನ ಫೈನಾನ್ಸ್ ಕಂಟ್ರೋಲ್ ಮಾಡಬೇಕು. ಒಂದು ಒಂದು ಯಾವ್ದಾದ್ರು ಒಂದು ಫಾರಿನ್ ಟ್ರಿಪ್ ಹೋಗ್ಲಿಲ್ಲ ಅಂತ ಹೇಳಿದ್ರೆ ತಾಲೂಕಿನಲ್ಲಿ ಸೇವೆ ಮಾಡೋದಕ್ಕೆ ಸರ್ ಹದಿನಾರು ವರ್ಷ ಆಯ್ತು ನಾನು ಫಾರಿನ್ ಟ್ರಿಪ್ ಹೋಗಿಲ್ಲ ಸರ್. ಇದೇ ನಾನು ಫಾರಿನ್ ಟ್ರಿಪ್ಪು. ಯಾರ್ದಾರ ಮನೆ ಕುಂತ್ಕೊಂಡ್ಬಿಟ್ಟು ಏನಾದ್ರು ಒಂದು ಸಮಸ್ಯೆ ನೋಡಿದಾಗ್ಲೇ ಅದೇ ನನ್ಗೊಂದು ದೊಡ್ಡ ಅವಾರ್ಡು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದೀರಿ, ನಿಮ್ಗೆ ಅಭಿನಂದನೆಗಳು, ಧನ್ಯವಾದ, ನಮಸ್ಕಾರ. ಇಲ್ಲಿ ಉಪಸ್ಥಿತರಿದ್ದಂಥ ಎಲ್ಲ ಸನ್ಮಾನ ಮಾಡಿಸ್ಕೊಂಡಿರೋರು ಇರ್ಬೋದು, ಖಂಡಿತ ಇಂಥ ವ್ಯಕ್ತಿಗೆ ನಾವು ಇನ್ನೂ ಮಾಡಿ ಅಂತ ಹೇಳಿ ಟ್ರಾಫಿನ ತಗೊಂಡೋದನ್ನ ನಾನು ಎಲ್ಲೂ ನೋಡಿಲ್ಲ ಸರ್. ಯಾರ ದುಡ್ಡು ಕೊಟ್ರೆ ಎಸ್ಬಿಡ್ತಾರೆ, ಲೇಟರ್ ಕೊಟ್ರೆ ಸುಲಭದಲ್ಲಿ ಮುಟ್ಟಲ್ಲ. ಆ ಪ್ರೀತಿ ನಮ್ಮವರು, ನಮ್ಮ ತಾಲೂಕಿನವರು, ಅವರು ಸಾಧನೆಗಳು ಮಾಡಿರೋದು. ಈಗ ನಮ್ಮ ಪತ್ರಕರ್ತರಿಗೆಲ್ಲ ಮಾಡಿದ್ರೆ ಅವರು ತ್ಯಾಗಿಗಳು, ಅವ್ರಿಗೇನು ಯಾವ ಸ್ಯಾಲರಿ ಬರಲ್ಲ, ಅವರು ಕೊಡೋದೇ ಈ ಗುರುತನ್ನ ಕಾಣಿಕೆ ನಾವು ಅಷ್ಟೇ. ಕೊಟ್ಟಾಗ ಅದೇ ಒಂದು ದೊಡ್ಡದಾಗಿ ಮನೇಲಿ ಹೋಗ್ಬಿಟ್ಟು ಫಸ್ಟ್ ಕ್ಲಾಸಾಗಿ ಅದಕ್ಕೆ ಒಂದು ಇದನ್ನ ಮಾಡಿಸ್ಕೊಂಡಿದ್ದಾರೆ ಸರ್, ರ್ಯಾಕ್ ಮಾಡಿಸ್ಕೊಂಡಿದ್ದಾರೆ ಬಂದಂತ ಟ್ರಾಫಿಗಳು ಇಟ್ಕೊಳಕ್ಕೆ. ಅಡ್ವಾನ್ಸ್ ಎಲ್ಲ ಇಲ್ವಾ ಸರ್? ಬಂದ ಹೆಸರು ಎಲ್ಲರೂ ಎಸಿತಾರ, ಯಾರಾದರೂ ಎಲ್ಲೂ ಎಸೆಯಲ್ಲ. ನಮ್ಮ ನೀಲ್ಕಂಠಣ್ಣ ಏನಾದ್ರು ಸ್ಟಿಕ್ಕರ್ ಚೇಂಜ್ ಮಾಡ್ಬಿಟ್ಟು ಮಾರ್ಕೋತಾರೋ ಗೊತ್ತಿಲ್ಲ ನನಗೆ, ಯಾಕೆಂದ್ರೆ ಅವ್ರಿಗೆ ಟ್ರಾಫಿ ಮಾಡೋರೇ ಅವರು. ಅಲ್ಲಲ್ಲ, ಇದು ಭಾಗ್ಯರೆಲ್ಲ ಪ್ರೀತಿಯಿಂದ ನಮ್ಮ ನೀಲ್ಕಂಠಣ್ಣಗೂ ನನ್ನ ಸಂಬಂಧ ಜಾಸ್ತಿ ಇದೆ, ಅದಕ್ಕೆ ದಯವಿಟ್ಟು ಯಾರು ಬೇಜಾರು ಮಾಡಿ. ರಾತ್ರಿ ಟ್ರಾಫಿಗಳಾಗ್ಲಿ ಹಾರಗಳಾಗ್ಲಿ, ನಾವು ಮೈಸೂರು ಬೆಂಗಳೂರಿಗೆ ಹೋಗ್ಬೇಕಿದ್ದ ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡ್ಬಿಟ್ಟು ಸಾಕು ಕೀ ಕಳಿಸ್ಬಿಡ್ತಾರೆ ತಗೊಂಡೋಗಿ ಅಂತ. ಲೆಕ್ಕಪತ್ರನೂ ತಗೋತಾರೋ ಇಲ್ವೋ ಗೊತ್ತಿಲ್ಲ ನಮ್ಮ ನೀಲ್ಕಂಠಣ್ಣವ್ರು. ಅದು ಅವ್ರಿಗೆ ಭಗವಂತ ಶಕ್ತಿಯನ್ನ ಕೊಟ್ಟಿದ್ದಾನೆ. ಇದೇ ರೀತಿ ಕಾರ್ಯಕ್ರಮ ಇವತ್ತು ನಮ್ಮ ಹೆಣ್ಮಕ್ಳುಗಳು ತಾಯಂದಿರಲ್ಲಿ ಕುಂತಿದ್ದಾರೆ. ಮನೆ ಮನೆಗೆ ಹೋಗಿ ಯಾರಿಗೆ ಜ್ವರ ಬಂದಿದೆ, ಯಾರಿಗೆ ಹುಷಾರಿಲ್ಲ, ಯಾರಿಗೆ ಮಲೇರಿಯಾ ಇದ್ದು ಅನ್ನೋ ರಿಪೋರ್ಟು, ಮಗು ಎಷ್ಟು ತಿಂಗಳು ಮಗು, ಅವರು ಗರ್ಭಿಣಿಯಾಗಿರೋದು, ಅದನ್ನೆಲ್ಲ ಅವ್ರ ಶ್ರಮವನ್ನ ನೋಡಿದ್ರೆ ಸರ್ ನಿಜವಾಗ್ಲೂ ತಾಯಂದಿರ ನೀವು ಒಂದು ಭಾಗದಲ್ಲಿ ದೇವಿಯರು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಪಾಪ. ಯಾಕಂದ್ರೆ ಸುಲಭ ಅಲ್ಲ, ಅಷ್ಟು ಸುಲಭದಲ್ಲಿ ಹೋಗಿ ಆ ಮಳೆ, ಚಳಿ, ಗಾಳಿ, ಕೊರೋನಾದಲ್ಲಿ ನಾನು ನೋಡ್ತಾ ಇದ್ದೆ ಸರ್, ನಾನು ಅವಾಗ ಸಚಿವನಾಗಿದ್ದೆ, ಇದೊಂದು ಟೀಮ್ ಕೆಲಸ ಮಾಡ್ತಾ ಇದ್ರು ಸರ್. ನಿಜವಾಗ್ಲೂ ಸಾಷ್ಟಾಂಗ ನಮಸ್ಕಾರ ಅಮ್ಮ ನಿಮ್ಗೆಲ್ಲರಿಗೂ, ಸಾಷ್ಟಾಂಗ ನಮಸ್ಕಾರ. ಯಾಕೆಂದ್ರೆ ಆ ದಿನ ಮರ್ತು ಹೋಗ್ತಾ ಇದ್ರು, ಕೊರೋನಾ ಯಾರಿಗಿದೆ ಅವ್ರ ಮನೆ ಹೋಗಿ ಟ್ರ್ಯಾಕ್ ಮಾಡ್ತಾ ಇದ್ರು, ರಿಪೋರ್ಟ್ ಮಾಡ್ತಿದ್ರು, ಇವರು ಕೊರೋನಾ ಇದೆ, ಇವ್ರಿಗೆ ಇಷ್ಟಿದೆ ಅಂತೇಳಿ. ಅವರ ಕುಟುಂಬಕ್ಕೆ ಅವರ ಇದಕ್ಕೆ ಭಯ ಪಟ್ಕೊಂಡಿಲ್ಲ. ಅವ್ರ ಮನೇಲಿ ತಾಯಿಯಂದಿರು ಯಾರಾದರೂ ತೀರೋಗಿರ್ಬೋದು, ಅದನ್ನು ಬಿಟ್ಟು ಹೋಗ್ತಾ ಇದ್ರಿ ನೀವು. ಅಂತ ಅಂತ ಸೇವಕರಿದ್ದಾರೆ ಇಲ್ಲಿ. ನಮ್ಮ ಡಾಕ್ಟ್ರುಗಳಿಗೆ ನೀವು ಸನ್ಮಾನ ಮಾಡಿದ್ದೀರಿ. ನಿಜವಾಗ್ಲೂ ತಗೊಳ್ಳೋ ಸ್ಯಾಲರಿ ಏನು ಮಾತಾಡ್ದೇನಲ್ಲ, ಭಾವನೆಗಳು.
ಅಂಥವ್ರಿಗೆಲ್ಲ ನೀವು ಸನ್ಮಾನ ಮಾಡಿದ್ದೀರಲ್ಲ, ನಿಜವಾಗ್ಲೂ ನಿಮ್ಮ ಈ ಟ್ರಸ್ಟ್ಗೆ ಮತ್ತೆ ಅಕ್ಕಂದಿರಿಗೆ ಮತ್ತೆ ನಿಮ್ಮ ಕುಟುಂಬಕ್ಕೆ ನಾನು ಆತ್ಮಪೂರ್ವಕವಾಗಿ ಮತ್ತೊಂದು ಸಾರಿ ಅಭಿನಂದನೆಯನ್ನು ಮಾಡಿ ಸೇವೆಯನ್ನ ನೋಡಿ. ನಮ್ಮ ಅಲ್ಲಿ ನಮ್ಮ ಸುಬ್ಬೇಗೌಡರು ಕಿಲಿ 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 ಅಂತ ಆ ತೋಟ.